ಎಲ್ರಿಗೂ ನಮಸ್ಕಾರ ಕಣ್ರಿ. ಇದು ಮಸ್ತ್ ಮಸ್ತ್ ಪಾಲಿಟಿಕ್ಸ್. ಯಾರು ಅಪಹಾರ್ಥ ಮಾಡ್ಕೋಬೇಡಿ, ಸುಸ್ತಾಗ್ಬೇಡಿ, ನಾವಿರೋದೇ ಹಿಂಗೆ. ಕೊನೆಗೂ ನಮ್ ಮರಿ ಇಂದಿರಾ ಗಾಂಧಿ ಗೊತ್ತಾಗಿಲ್ವಾ? ಅದೇ ಕಣ್ರಿ ನಮ್ ಪ್ರಿಯಾಂಕಾ ಮೇಡಮು. ಇವ್ರು ಪ್ರಧಾನಿ ಮೋದಿ ಪಕ್ಕ ಕುತ್ಕೊಂಡು ಕಾಫಿ ವಿತ್ ಮೋದಿ ಅಂತ ಕ್ಯಾಮ್ರಾಗಳಿಗೆ ಪೋಸು ಕೊಟ್ಟೇ ಬಿಟ್ಟಿದ್ದಾರೆ. ಒಬ್ರಿಗೊಬ್ರು ಬೈದಾಡ್ಕೊಂಡು ಓಡಾಡಿದ್ದಾನೆ ನೋಡಿ ನೋಡಿ ನಮ್ಮ ಕಣ್ಗಳಿಗೂ ಮಂಜ್ ಆವರಿಸ್ಕೊಂಡ್ ಬಿಟ್ಟಿತ್ತು. ಈಗ ಇಬ್ರು ಹಿಂಗೆ ಜೊತೆ ಕೂತ್ಕೊಂಡು ಹರಟೆ ಹೊಡೆಯೋದನ್ನ ನೋಡೋದು ಈ ಡೆಮೋಕ್ರಸಿಯ ಒಂದು ಭಾಗವೇ ಬಿಡಿ. ಚುನಾವಣೆ ಬಂದಾಗ ಭಾಷಣ ಮಾಡುವಾಗ ಆ ಜನ್ಮ ವೈರಿಗಳೇನೋ ಅನ್ನೋ ಹಾಗೆ ಮಾತಾಡೋದಕ್ಕೂ ಹಿಂಗೆ ಕೂತ್ಕೊಂಡು ತಮಾಷೆ ಮಾಡ್ಕೊಂಡು ನಗೋದಕ್ಕೂ ಎತ್ತಣಿಂದ ಎತ್ತ ಸಂಬಂಧವಯ್ಯ ಅಂತ ಯಾರು ಕೇಳ್ಬೇಡಿ. ಮತ್ತೆ ಪಾಲಿಟಿಕ್ಸ್ ಅಂದ್ರೆ ಅದು ಇರೋದೇ ಹಿಂಗೆ. ಇವತ್ತು ಕಿತ್ತಾಡ್ತಾರೆ, ನಾಳೆ ಒಂದಾಗ್ತಾರೆ. ಇವರನ್ನ ನಂಬ್ಕೊಂಡು ಜಗಳ ಆಡೋ ನಮ್ಮಂತ ಜನಗಳಿಗೆ ಬುದ್ಧಿ ಇಲ್ಲ ಅಷ್ಟೇ. ಒಂದ್ ಕಾಲದಲ್ಲಿ ಇದೇ ಮೋದಿ ಅವರಿಗೆ ಇದೇ ಪಿಂಕಿ ಮೇಡಮ್ ಅವ್ರ ತಾಯಿ ಸೋನಿಯಾ ಗಾಂಧಿ ಮೌತ್ ಕಾ ಸೌದಾಗರ್ ಅನ್ನೋ ಬಿರುದು ಕೊಟ್ಟಿದ್ರು ಕಣ್ರಿ. ಹಂಗಂದ್ರೆ ಮೋದಿಯವರು ಸಾವಿನ ವ್ಯಾಪಾರಿ ಅಂತ. ಈಗ ಅದೇ ಸೇಮ್ ಓಲ್ಡ್ ಸಾವಿನ ವ್ಯಾಪಾರಿ ಜೊತೆ ಕಾಫಿ ಕುಡ್ಕೊಂಡು ಅದೇನ್ ವ್ಯಾಪಾರ ಮಾಡ್ತಿದ್ರಿ ಅಂತ ನಾವು ಪಿಂಕಿ ಮೇಡಮ್ನ ಕೇಳಕ್ಕಾಯ್ತದ ಹೇಳಿ? ಏನೋ ದೊಡ್ಡ ದೊಡ್ಡವರು ಸೇರ್ಕೊಂಡು ದೇಶದ ಬಗ್ಗೆ ಭಾರೀ ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತಿರ್ಬೋದು ಬಿಡಿ. ಇನ್ನು ನಮ್ ಜೂನಿಯರ್ ಇಂದಿರಾ ಗಾಂಧಿ ಮೇಡಮ್ ಕೂಡ ಕಡಿಮೆ ಏನಿಲ್ಲ. ಸ್ವಲ್ಪ ಲೇಟ್ ಆಗಿ ಪಾಲಿಟಿಕ್ಸ್ಗೆ ಎಂಟ್ರಿ ತಗೊಂಡ್ರು ಮಾತಾಡಕ್ ನಿಂತ್ರೆ ತೇಟ ಅಜ್ಜಿ ಇಂದ್ರಮ್ಮನೇ ನೆನ್ಪಾಗ್ತಾರೆ. ಹಂಗೆ ಒಂದ್ ಭಾಷಣದಲ್ಲಿ ಈ ಪ್ರಿಯಾಂಕಾ ಗಾಂಧಿಯವರು ಮೋದಿಯವರನ್ನ ದುರಹಂಕಾರಿ ಮನುಷ್ಯ ಅಂತ ಒಂದು ಹೊಸ ಟೈಟಲ್ ಕೂಡ ಕೊಟ್ಟಿದ್ರು. ಆದ್ರೆ ಆ ಕಾಫಿ ಮೀಟಿಂಗ್ ನಲ್ಲಿ ಹಂಗೇನು ಕಾಣ್ಲಿಲ್ಲಪ್ಪ. ಎಲ್ರು ದೇಶ ಹಾಳಾದ್ರೆ ನಮ್ಗೇನು ಅನ್ನೋ ಹಂಗೆ ಆರಾಮಾಗಿ ಕೂತಂಗಿತ್ತು. ಚಳಿಗಾಲದ ಸೆಷನ್ ಮುಗಿದ್ಮೇಲೆ ಎಲ್ಲಾ ವಿರೋಧ ಪಕ್ಷದ ಪ್ರಮುಖ ನಾಯಕರ ಜೊತೆ ಮೋದಿ ಇಟ್ಕೊಂಡಿದ್ದ ಮೀಟಿಂಗ್ ನಲ್ಲಿ ಪಿಂಕಿ ಮೇಡಮ್ ಮುಂದಿನ ಸಾಲಲ್ಲಿ ರಾಜನಾಥ್ ಸಿಂಗ್ ಅವರ ಪಕ್ಕದಲ್ಲೇ ಕೂತ್ಕೊಂಡಿದ್ದು ಸ್ವಲ್ಪ ವಿಶೇಷವೇ ಆಗಿತ್ತು. ಇಷ್ಟು ವರ್ಷ ಬೈದಾಡ್ಕೊಂಡವ್ರು ಈಗ ಅಪರೂಪಕ್ಕೆ ಪಕ್ಕ ಪಕ್ಕ ಕೂತ್ಕೊಂಡು ನಗ್ನಗ್ತಾ ಮಾತಾಡ್ಕೊಂಡಿದ್ದು ದೇಶದ ಜನಕ್ಕೆ ಸಣ್ಣದಾಗಿ ಸರ್ಪ್ರೈಸ್ ಕೂಡ ಆಯ್ತು ಅನ್ನಿ. ಅದ್ರಲ್ಲೂ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀನಿ ಅಂದಿದ್ದ ಮೋದಿಯವರು ಅದೇ ಕಾಂಗ್ರೆಸ್ ಅನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು ಚಾಯ್ ಪೇ ಚರ್ಚಾ ಮಾಡಿದ್ದು ಕೂಡ ಸೋಜಿಗವಾಗಿತ್ತು. ಹಾಗೆ ಒಂಥರ ಮಜಾ ಕೂಡ ಇತ್ತು.
ಆದ್ರೆ ಈ ಮೀಟಿಂಗ್ ನಲ್ಲಿ ಎಲ್ಲರೂ ಮಿಸ್ ಮಾಡ್ಕೊಂಡಿದ್ದು ಅಂದ್ರೆ ಅದು ನಮ್ಮ evergreen young star Rahul Gandhi ಅವರನ್ನ. ಅವ್ರೇನಾದ್ರೂ ಇದ್ದಿದ್ರೆ ಈ ಮೀಟಿಂಗ್ ನ ಖದರ್ರೇ ಬೇರೆ ಆಗ್ತಿತ್ತು. ಏನೇ ಇರ್ಲಿ, ಮೋದಿ ಅವರಿಗೂ ವಯಸ್ಸಾಯ್ತು, ಹಳೇ ಕೋಪತಾಪಗಳೆಲ್ಲ ಯಾಕೆ ಅಂತ ಅವರು ಕಾಂಗ್ರೆಸ್ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸ್ತಿರೋದು ಗೊತ್ತಾಗ್ತಾ ಇದೆ. ಹಂಗೆ ಈ ಪಿಂಕಿ ಮೇಡಮ್ ಕೂಡ ಇಂಕಿ ಪಿಂಕಿ ಡಾಂಕಿ ಅಂತ ಮೋದಿಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಿದ್ರು ಕಟ್ಟಬಹುದು. ಒಟ್ನಲ್ಲಿ ರಾಜಕೀಯವನ್ನ ಅಗತ್ಯಕ್ಕಿಂತ ಹೆಚ್ಚು ಸೀರಿಯಸ್ ಆಗಿ ತಗೊಳ್ಳದೆ ಇದ್ರೆ ಬೇಕಾದಷ್ಟು ಎಂಟರ್ಟೈನ್ಮೆಂಟ್ ಕೂಡ ಸಿಗುತ್ತೆ ಅನ್ನೋದಕ್ಕೆ ನಮ್ಮ ಈ ಮಸ್ತ್ ಮಸ್ತ್ ಪಾಲಿಟಿಕ್ಸ್ ಕೂಡ ಸಾಕ್ಷಿ. ಹಾಗಾದ್ರೆ ನೋಡ್ತಾ ಇರಿ ಈ ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ಬಿಬಿ ನ್ಯೂಸ್ ನೋಡೋದನ್ನ ಮರಿಬೇಡಿ. ನಿಮ್ಗೊತ್ತಲ್ಲ, ನಾವೇನಿದ್ರು ಯಾವತ್ತಿಗೂ ಕನ್ನಡಿಗರ ಧ್ವನಿ.